ಹೋಯ್ತೋ ನನ್ನ ಬೆನ್ನು, ಹೋಯ್ತೋ ಮುರಿದೋಯ್ತೋ ನನ್ನ ಬೆನ್ನು. ತಂದಿಲ್ಲ ಹಾಕ್ಬಿಟ್ಟು ಎತ್ತಾಡ್ ಬಿದ್ದೋದ್ರೆ ಯಾರು ಇಲ್ಲಲ್ಲಪ್ಪ ಮನೆಗ. ಅಕ್ಕೋ
ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂಬುಜಿ. ಇದು ಬೀರು ಬೀಗುಗಳೆಲ್ಲ ಜೋಡಿಸ್ತಾ ಇದ್ದೀನಿ. ಒಂದು ಕಂಬಿ ಎತ್ಕೊಂಡು ಕಂಬಿ ಕಟ್ಬಿಟ್ಟು ಆ ಕಬ್ಬಿಣ ಪೆಟ್ಟಿ ಬೀರುವ, ಆಮೇಲೆ ಇನ್ನೆರಡು ಮರದ ಬೀರುಗಳು ಎಲ್ಲ ಸೇರಿಸ್ತಾ ಇದ್ದೀನಿ. ಬಂದು ಬನ್ನಿ, ಕೊಡ್ತೀನಿ ಕೊಡ್ತೀನಿ, ಮನೆ ಜವಾಬ್ದಾರಿ.
ಅಯ್ಯೋ ಹೆಂಗೆ ಹೇಳ್ತಾವ ನೋಡಪ್ಪ, ಇಲ್ಲಿ ನನ್ನೆರಡು ಮೂರ್ಕೊಂಡಿದ್ರೆ ಮನೆ ಬೀಗ ತಂದು ಕೊಡ್ತಾನಂತೆ. ಚೆನ್ನಾಗಿದ್ದ ಕೊಡ ಮುಂಡೆ ಮಗನಿ ಅಂದ್ರೆ ಕೊಡಿಲ್ಲ, ಇವಾಗ ಕೊಡ್ತೀನಿ ಅಂತ ಹೇಳ್ತಾವ ನೋಡು.
ಅಂಬುಜಿ ಗಾಡಿ ಓಡ್ಸೋದು ಕಲ್ಕೊಂಬಿಟ್ಟಂತೆ, ಚೆನ್ನಾಗಿ ಓಡಿಸಿ ಅಂತೆ. ಅನ್ಯಾಯವಾಗಿ ಜಾಮೂನ್ ಮೇಲೆ ಇಟ್ಬಿಟ್ಟಿದ್ಯೆ ಗಾಡಿ. ಹಾಂ
ಅದೇನೋ ಹೇಳ್ತಾರಲ್ಲ ಬೆಕ್ಕು ಚೆಲ್ಲಾಟ ಇಲ್ಲಿ ಫ್ರಾನ್ಸ್ ಅಂತ, ಹಂಗಾಯ್ತು ನನ್ನ ಕತೆ. ಅಯ್ಯೋ ನನಗೆ ಏನೋ ಹಂಗೆ ನೋಡಪ್ಪ, ಬೆನ್ನು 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 ಹೋಯ್ತದೆ, ಏನೋ ಲೊಟ್ಟಂತು
ಲೊಟ್ಟಂತೂ ಗಾಡಿ ಓಡಿಸೋಗ ಹಂಗೆಲ್ಲ ಅನ್ನೋದು ಮಾಮೂಲಿನ. ಎದ್ದೇಳು ಎದ್ದೇಳು ಎದ್ದೇಳು, ಗಾಡಿ ಓಡಿಸಿ ಎದ್ದೇಳ.
ನೋಡ. ನಂಗೆ ಪಾಪ ಬರ್ತಿದಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ತಾ. ಬೆನ್ನು ಮುರ್ಕೊಂಡು ನಾನಿಲ್ಲ ಅಯ್ಯೋ ಅಪ್ಪಪ್ಪ ಅಂತ ನಾನು ಬಡ್ಕೊಂತ ಇದ್ರೆ ನಿಂಗೆ ತಮಾಷೆನಾ ನಿಂಕ? ಆ
ಲೈ ಮುಚ್ಚ ಬಾಯಿ ಮುಚ್ಚ ಬಾಯಿ. ಐವತ್ತು ವರ್ಷದ ಮೇಲೆ ಅರವತ್ತು ವರ್ಷ ಆಗದೆ.
ಯಾರು ಹೇಳಿದ್ದು ನಿಂಗೆ ಐವತ್ತು ವರ್ಷದ ಮೇಲೆ ಅರವತ್ತು ವರ್ಷ ಅಂತ? ನನಗಿನ್ನ ಐವತ್ತೆರಡು ವರ್ಷ. ಹ್ಞೂ
ಯಾಕ ಹನ್ನೆರಡು ವರ್ಷ ಅಲ್ಲೇನು?
ನೋಡಪ್ಪ, ನನಗಿನ್ನ ನಲ್ವತ್ತು ಎಂಟು ವರ್ಷ ಇವಾಗ ಆಯ್ತಾ? ನಾನು ಐವತ್ತೆರಡು ಅಂತ ಯಾಮಾರ್ಬಿಟ್ಟು ಹೇಳ್ಬಿಟ್ನೆ, ನಂಗೆ ನಲ್ವತ್ತೆಂಟು ವರ್ಷ.
ಓ ಹೌದೇನು, ಸರಿ ಸರಿ.
ನಾನಿನ್ನ ವಯಸ್ಸು ಹುಡುಗಿ ಇದ್ದಂಗಿದ್ದೀನಿ, ನೀನಿನ್ನ ವಯಸ್ಸಾಗಿರೋಣ ಮುದುಕುನು ನೀನು.
ಓ ನೀನು ವಯಸ್ಸು ಹುಡುಗಿ, ಓ ನಾನು ಮುದುಕುನು.
ಹ್ಞೂ ಇನ್ನ ಹೆಂಗಿದ್ದೀನಿ ನೋಡು ನಾನು, ಗಟ್ಟು ಮುಟ್ಕ ನೀನೇ ಇನ್ನ ಗುಳ್ಗುಳ ಗುಳ್ಗುಳ ಅಂತ ಇರೋದು.
ಹ್ಞೂ ಆಯಿತು ಬಿಡಮ್ಮ ಆಯಿತು. ಎದ್ದೇಳ ಮೇಲ್ಕ ಕೂತ್ಕ ಹೇಳು. ವಯಸ್ಸು ಹುಡುಗಿ ಹಿಂಗೆ ಬಿದ್ದು ಬಾಯಿ ಬಡ್ಕೊಂಡ್ರೆ ಆಗ್ತದ? ಎದ್ದೇಳ ಮೇಲಕ್ಕೆ ಕೂತ್ಕ.
ನನ್ನ ಕೈಲಿ ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ.
ಅಯ್ಯೋ ಹದಿನಾರು ವರ್ಷದ ಹುಡುಗಿ ಹೆಂಗಿರ್ಬೇಕು? ಎದ್ದೇಳ ಮೇಲ್ಕ ಕೂತ್ಕ ಹೇಳು.
ನೋಡಪ್ಪ, ನಂಗೆ ಬೆನ್ನೇನೋ ಲೊಟ್ಟಂತು, ಒಟ್ನಾಗ ಬೆನ್ನು ಮೂಳೆ ಮುಟ್ಟೋಗದೆ. ನನ್ನ ಕೈಲಂತೂ ಇನ್ನು ಓಡಾಡೋಕ್ಕಾಗಲ್ಲ.
ಓಡಾಡೋಕ್ಕಾಗಲ್ಲ ಅಂದ್ರೆ ಮನೆಗಿನ ಕೆಲಸ ಎಲ್ಲ ಯಾರು ಮಾಡ್ತಾರೆ? ಮನೆ ಜವಾಬ್ದಾರಿ ಯಾರು ತಗೊಂತಾರೆ? ಸೊಸೆಗಳೆಲ್ಲ ಮನೆ ಬಿಟ್ಟು ಓಡಿಸ್ಬಿಟ್ಟಿದ್ಯಾ? ಒಬ್ಬ ಸೊಸೆಗಳು ಮನೆಗಿಲ್ಲ, ಆ ಗೀತಾ ಒಬ್ಳವಳೆ. ಆ ಹುಡ್ಗಿಗೆ ಮಗು ಎತ್ಕೊಂಡದೇ ಸರೋತದೆ. ಮಗು ನೋಡು, ಅಡುಗೆ ಮನೆ ಕೆಲಸ ಮಾಡು, ಇನ್ನು ಮಿಕ್ಕಿದ ಕೆಲಸ ಎಲ್ಲ ಯಾರು ಮಾಡ್ತಾರೆ?
ನಾನೆಲ್ಲ ಓಡಿಸಿರೋದು, ನೀನು ಓಡಿಸಿರೋದು ಸೊಸೆಗಳನ್ನ ಮನೆಯಿಂದ.
ಏಯ್ ಬೀಳ್ತಾವ್ ನೋಡ್ಕ ಏಟುಗಳಿಂಕ ಸರಿಯಾಗಿ ಕೊಟ್ಟಿದ್ದೀನಿ ಅಂದ್ರೆ ತಲೆ ಗರ್ರ ಅಂತ ತಿರುಗಿ ಬಿದ್ದೋಗ್ಬೇಕು ಕೆಳಕ.
ನೋಡ, ನಂಗೆ ಪಾಪ ಬರ್ಸ್ಬೇಡ, ಹೋಗಿ ಪಂಡಿತ್ರನ್ ಕರ್ಕಂಬ.
ಶಾನ್ ಬಗ್ರೆ ಆಗ ಬಂದ್ರು ಪಂಡಿತರು. ಓ ಏನಮ್ಮ ಅಂಬುಜಮ್ಮ, ಪಾಪ ಅಮ್ಮನ್ಕ ಕಾಲುಗಳೆಲ್ಲ ಕೆಂಪಗಾಗ್ಬಿಟ್ಟವೆ. ಈ ವಯಸ್ಸಿನಾಗ ಗಾಡಿ ಕಲಿಯಕ್ಕೆ ಹೋಗಿದೆಯಲ್ಲ, ಏನಮ್ಮ ಇದು ನಿನ್ನ ಕತೆ? ಹಾಂ ಬೇಕಾಗಿತ್ತೇನಮ್ಮ ಇದೆಲ್ಲ?
ಪಂಡಿತ್ರೆ, ನಾನು ಗಾಡಿ ಕಲಿಬೇಕು, ಕಾರ್ ಕಲಿಬೇಕು, ಲಾರಿ ಕಲಿಬೇಕು, ಬಸ್ ಕಲಿಬೇಕು, ಇಷ್ಟು ಕಲಿಬೇಕು.
ಓ ಇವೆಲ್ಲ ಕಲ್ತು ಎಲ್ಕೋಬೇಕಂತಿದ್ಯಮ್ಮ?
ಎಲ್ಗೂ ಹೋಗಲ್ಲ, ಮನೆ ಜವಾಬ್ದಾರಿ ತಕೊಂತೀನಿ.
ಓ ಹಂಗೆ ಹಂಗೆ ಸರಿ ಆತ ತಿಕ್ಕಮ್ಮ, ಏನಾಗದೆ ನೋಡೋಣ ನಡುವ. ಓ ಇದೇನಮ್ಮ ನಡುವೇನೋ ಲೊಟ್ಟಂತ ಮುರ್ಕೊಂಬಿಟ್ಟದೆ. ಏನಾಗತ್ತೆ ಪಂಡಿತ್ರೆ? ಏನಿಲ್ಲ, ಮೂಳೆರಷ್ಟು ಪಕ್ಕಕ್ಕೆ ಜರುಗದೆ. ನಾನು ಔಷಧಿ ಕೊಡ್ತೀನಿ, ಅದನ್ನ ಹಚ್ಕೊಬೇಕು. ಓಡಾಡಂಗಿಲ್ಲ, ಓಡಾಡೋಕ್ಕಾಗೋದಿಲ್ಲ ಬಿಡು. ಒಂದೆರಡು ದಿನ ಮಲ್ಕೊಂಡಿದ್ದಾವೆ ಇರಬೇಕು. ಈ ಬಚ್ಚಲಕ್ಕಾಗನ ಹೋಗಕ್ಕ ಹಂಗೆ ಅಲ್ಲೇ ಹೋಗ್ಬೇಕು, ಇನ್ನು ಕ್ಲೀನ್ ಮಾಡ್ಕೊಬೇಕು, ಇನ್ನೇನು ಮಾಡೋಕ್ಕತ್ತದೆ? ಆಗ್ಬಾರ್ದು ಆಗೋಗ್ಬಿಟ್ಟದಲ್ಲ. ನೋಡಮ್ಮ ಅಂಬುಜಮ್ಮ, ಆ ಕಡೆ ತಿರ್ಗೋದು ಈ ಕಡೆ ತಿರ್ಗೋದು ಮಾಡಿದ್ದಿ ಅಂದರೆ ಅದು ಜಾಸ್ತಿ ದಿವಸ ಮೇಲೆ ಆಗಲ್ಲ, ತಿರ್ಗಿ ಏನಾಗ್ತದೆ ಹೇಳೋಕ್ಕಾಗಲ್ಲ. ನೀನು ಅಷ್ಟು ಟೆನ್ಷನ್ ಗಿನ್ಷನ್ ಮಾಡ್ಕೊಂಡಿರಾ, ಕೂಲಾಗಿ ಇರ್ಬೇಕಮ್ಮ ನೀನು.
ಹ್ಞೂ, ಹಾರಾಡೋದು ಚೀರಾಡೋದು ಎಲ್ಲ ಮಾಡ್ಕೊಡ್ದು.
ಅಯ್ಯೋ ಹೋಗ್ ಬಂದಿತ್ರೆ ಎಂತ ಕೆಲಸ ಆಗೋಯ್ತು ನೋಡ್ಕೊಂಡಿತ್ರೆ.
ಅಲ್ಲಮ್ಮ, ವಯಸ್ಸಿನಾಗೆ ಎಮ್ಕಿಗಳೆಲ್ಲ ಸದಿರ್ತವೆ. ಈ ವಯಸ್ಸಿನಾಗ ಹೆಂಗಿರ್ಬೇಕು ಹಂಗಿರ್ಬೇಕು. ನೀನು ಎಲ್ಲದಕ್ಕೂ ನಾನೇ ಅಂತ ಹೋದ್ರೆ ಅಷ್ಟೇ. ಇನ್ನ ನಾವು ವಯಸ್ಸಿನಾಗಿದ್ದಂಗಿದ್ದಾಗ ಇರಲ್ಲಮ್ಮ ಮೂಳಿಗಳು, ಇವಾಗ ಸವ್ದಿರ್ತವೆ. ಒಂಚೂರು ಏನೇನು ಆಯ್ತಂದ್ರೆ ಲೊಟ್ಟಂತ ಮುರ್ಕಂತವೆ. ನೋಡ್ದ ಇವಾಗ ಎಂಥ ಅನಾಹುತ ಆಯ್ತು? ಹಾಂ, ವಯಸ್ಸಾದ್ಮೇಲೆ ಮೂಳಿಗಳು ಸವ್ದಿರ್ತವೆ, ನಾವು ಹೆಂಗಿರ್ಬೇಕು ಹಂಗಿರ್ಬೇಕು. ಅಯ್ಯೋ, ಅವಳಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಪಂಡಿತ್ರೆ, ಅರ್ಥ ಆಗಲ್ಲ. ಶಾನ್ ಬಗ್ರೆ ಔಷಧಿ ಎತ್ಕೊಂಬತ್ತೀನಿ, ಹಚ್ತೀನಿ ನಾನೇ. ಇದ್ರಾಗ ಕೋಳಿ ಪುಕ್ದಾಗ ಹಚ್ಬೇಕು. ಏನೋ ಕದ್ಲ್ದಿದ್ದಂಗೆ ಒಂದೆರಡು ದಿವಸ ಹಂಗೆ ನೋಡ್ಕೊಬೇಕು. ಹ್ಞೂ ಸರಿ ಪಂಡಿತ್ರೆ, ಆಸ್ಪತ್ರೆಗೇನು ಬೇಡ ಬೇಡ ಬೇಡ, ಇನ್ನು ಆಸ್ಪತ್ರೆಗೆ ಕರ್ಕೊಂಡೋದ್ರೆ ಆಪ್ರೇಷನು ಎಲ್ಲ ಅಂತಾರೆ. ಯಾಕೆ ಸುಮ್ಮನೆ ಅಮ್ಮನ್ಗೆ ವಯಸ್ಸಾದ ಕಾಲದಾಗ. ಹ್ಞೂ ಸರಿ ಆಯಿತು. ನೋಡ್ದೇನತ್ತಿಗೆ ಮಾತಾಡಿದ್ರೆ ಬಾಯಿ ತಿರ್ಗಿಸ್ತಾಳೆ ಬಾಯಿ. ಊರು ಬಾಯಿ ಹುಟ್ಟದೆ ಇವಳ್ಗ. ಈ ಊರ್ಗಾಗಿ ಇನ್ನೊಂದು ಊರ್ಗೆ ಆತದೆ ಅಷ್ಟು ಮಾತಾಡ್ತಾಳೆ. ನೋಡ್ದ ಇವಾಗ ಮಾಡ್ಕೊಂಬಂದಿರೋ ಅನಾಹುತ. ಆಸ್ಪತ್ರೆಗೆ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸ್ತೀನಿ.
ಇವಾಗ ಇದೆಲ್ಲ ಬೇಕಾ ಬೇಕಾ ಹೇಳು.
ಸರಿ, ನಾನು ಔಷಧಿ ಇಸ್ಕೊಂಬತ್ತೀನಿ, ಅದೇನೋ ನೋಡೋದಕ್ಕೆ. ಹ್ಞೂ ಸರಪ್ಪ. ಅಲ್ಲಲ್ಲಿ ಎಲ್ಲ ಮುಳ್ಕೊಂಡಿರ್ತವೆ ಅಂತ ಹೇಳ್ತಾವ್ರು ಪಂಡಿತರು. ಯಾರ ಮಾಡೋರು? ನನ್ನ ಕೈಗೆ ಏನೇನು ಆತದೇನೆ? ಹಾಂ, ಆವಾಗ ಒಂದ್ಸತಿ ಹಿಂಗೆ ಆಗಿತ್ತು ಹಳೆ ಮನೆ ಇದ್ದಾಗ. ಸಾವಿತ್ರಿ ನೋಡ್ಕೊಂಡಿದ್ಲು, ಇವಾಗ ಯಾರೇ ನೋಡ್ಕೊಂತಾಳೆ? ಯಾರು ನೋಡ್ಕೊಂತಾರೆ ಹೇಳು? ಗೀತಕ್ಕ ಮಗು ಅಡುಗೆ ಅದೇ ಸರೋತದೆ, ನನ್ನ ಕೈಲಿ ಆತದ? ನೀನೇ ಹೇಳು.
ಅಕ್ಕ ಏನು ಆಸೆ ಇಟ್ಕೊಂಡು ಹೋಗ್ಬಿಟ್ನಕ್ಕ. ಯಾರು ಮಾಡ್ತಿದ್ರು ನನ್ನ ಮಗಳು ಅವಳೆ ಬಿಡಕ್ಕ, ನನ್ನ ಮಗಳು ಮಾಡ್ತಾಳೆ. ಯಾವ ಸಸಿಗಳು ಯಾವ ಮಕ್ಕಳು ಯಾರಿಗೆ ಬೇಕು ಹೋಗಕ್ಕ. ಅಯ್ಯೋ ಎಂತ ಗಾಚಾರ ಆಗೋಯ್ತಪ್ಪ. ಆಗ ಬೆನ್ನು ಬಲೆ ನೋಯ್ತದಕ್ಕ.
ಅಯ್ಯೋ ಲಮ್ಮ ಹೋಗ್ತೀನಿ ಹೋಗ್ತೇನೆ ಲಮ್ಮ. ದಯಮ್ಮನ ಹೇಳಿದ್ರು ನಿಮ್ಮ ಲಮ್ಮನ ಹೋಗುತ್ತಲು ಅಂತ ಲಮ್ಮ ಹೋಗ್ತೇನೆ. ನಗು ಆಮೇಲೆ ಓದ್ತೆ ಅನ್ಕೊಂಡು ಅವನ್ಕಿನ ಮುಂಚೆನೆ ಹೋಗ್ತಾಳೆ ಲಮ್ಮ. ಲಮ್ಮ
ಅಕ್ಕೋ ಅದ್ಯಾವ್ದೋ ನಾಯಿ ಬೊಗಳ್ತದ ನೋಡಕ್ಕ ಓಡ್ಸೋಗಕ್ಕ. ತೂ ಇವಾಗ ಒಂದು ಸಾಯ್ತಾವಲ್ಲಕ್ಕ ನಾಯಿಗಳು.
ಹೈ ಹಜ ಹೈ ಹಶ ಹಶ
ಹೋಗ್ತೇನೆ.
ಹಜ ಶ
ಅಕ್ಕ ಓಡ್ಸಕ್ಕ ಮನೆ ಹತ್ರ ಎಲ್ಲ ಏಟಾಗ್ಬಿಡ್ತವೆ, ಗುಡ್ಸಕ್ಕೆ ಯಾರು ಜನ ಇಲ್ಲ ಓಡ್ಸಕ್ಕ.
ಹೈ ಶ ಶ.
ಅದ್ರ ಮಕ್ಕ ಮುಚ್ಚ ಮನೆ ಬಾಗ್ಲಕ್ ಬಂದು ಒಳ್ಳಿಕ್ತದಲ್ಲಕ್ಕ.
ಲೈ ನೀನೇನೆ?
ಯಾರಕ್ಕ?
ಸರಸ್ವತಿ ಲೇ ಲೇ ಬರಲ್ಲ ಇಲ್ಲೇ. ಅಯ್ಯೋ
ಲಮ್ಮ ಹೋಗ್ತೀನಿ.
ಇನ್ನೂ ಹೋಗಿಲ್ಲ ಬಾರೆ, ಹೋಗೋ ಟೈಮ್ ಬಂದದೆ. ಅಯ್ಯೋ ಸರೋಜಿ ಬೆನ್ನು ಮೂಳೆ ಮುರ್ಕೊಂಬಿಟ್ಟದಂತ್ಲೆ, ಅದು ಕೂಡ ಗಂಟೆ ಎದ್ದೇಳ್ಕುದಂತ್ಲೆ, ಏನೇ ಮಾಡೋದು?
ನೋಡಿ ಎಂಥ ಕೆಲಸ ಮಾಡ್ಕೊಂಬಂದವಳೆ ನಿನ್ನ ಮಗಳು ಇವಳು ಸೇರಿ. ನಾನು ಅವಳು ಕೇಳಿದ್ ನೀ ಬೇಡ ಬೇಡ ಅಂತ. ನನಗೆ ತಿಳಿಯೋದು ಏನೇನೋ ಒಂದು ಆತದೆ ಅಂತ. ಈ ವಯಸ್ಸಿನಾಗ ಈ ಅಮ್ಮನ ಗಾಡಿ ಕಲಿದಿದ್ರೆ ಏನಮ್ಮ? ಏನು ಹೇಳೋ?
ಲಮ್ಮ ನಂಕನ ಹೇಳಿರ ನಾನೇ ಎತ್ತಾ ಇದ್ನಲ್ಲೇ, ನಂಗೂ ಬರ್ತದೆ ದೊಡ್ಡ ದೊಡ್ಡ ಗಾಡಿ ಓಟಕ.
ಹ್ಞೂ ಬರ್ತದೆ ನಿಂಕ. ಅಯ್ಯೋ ಭಗವಂತ.
ಲಮ್ಮ ಹೋಗ್ಬಿಟ್ಟೇನೆ.
ಏಯ್ ಮುಚ್ಚುಬಾಯ್ ಮುಚ್ಚುಬಾಯ್ ಸಾಕು. ಗುಂಡ್ಕಲ್ಲಿದ್ದಂಗೆ ಅವಳೆ ನಿಮ್ಮ ಅಮ್ಮನ ಹೋಗ್ಬಿಟ ಹೋಗ್ಬಿಟ ಅಂತ ಬಿಡ್ಕೊಂತ ಇದೆಯಲ್ಲ ಲೈ.
ಅಯ್ಯೋ ದಯ್ಯಮ್ಮ ನಂಗೆ ಹೇಳಿಲ್ಲ ನೀವು ಅಮ್ಮನ ಹೋಗ್ಬಿಟ್ಟಲು ಅಂತ.
ಅಯ್ಯೋ ಅವಳ ಮಗ ಮುಚ್ಚನೆ, ಆ ಕಪ್ಪುದು ಕೋಲದಲ್ಲನೆ ಅದನ್ನ ತಿರ್ಗ್ಸು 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 ಅಲ್ಲ ಆ ಸುಪ್ನಾತೆ. ನಾನು ತಿರ್ಗ್ಸಿದ್ನಾ? ಹೋಗತ್ತ ಅವಳ ಮೇಲೆ ಬಿದ್ದೋದು ಗಾಡಿ ಹೋಗಿ.
ಹೌದೇನಲ್ಲ ಮತ್ತೆ ಬಿಟ್ಟ ನೀನು?
ಹೂನೆಲ್ಲ ತಿರ್ಗ್ಸಿದ್ನೆ.
ನೋಡಂಬುಜಿ, ಏನು ಟೆನ್ಷನ್ ಮಾಡ್ಕೊಂಡು ಕುಡ್ದು ಟೆನ್ಷನ್ ಏನ ಮಾಡ್ಕೊಂಡಿದ್ದಿ ಅಂದರೆ ಮೇಲಾಗಲ್ಲ, ಹಿಂಗೆ ಬಿದ್ದಿರ್ಬೇಕಾಗ್ತದೆ, ಇಲ್ಲೇ ಸತ್ತಣ ಬಿದ್ದಂಗೆ.
ಏನೋ ಹೋಗಕ್ಕ, ನನ್ನ ಬರೋಣ ಸರಿಲ್ಲ ಅಲ್ಲೇ ಸರಸ್ವತಿ.
ಏನಿಲ್ಲಮ್ಮ.
ನಿಮ್ಮನೆ ಬೀಗ ಹಾಕೊಂಡು ಇಲ್ಲಿಗೆ ಬಂದ್ಬಿಡೋಗೆ ಬಂದ್ಬಿಡೋಗಿ ಇಲ್ಲಿಗ ನಾನು ನೋಡ್ಕೊಳ್ಳೋರು ಯಾರೇ?
ನಾನು ನೋಡ್ಕೊಂತೀನಿ, ಕಲ್ಲಿಡಿರಲ್ಲಮ್ಮ ನಿನ್ನ. ನಾನು ಹಿಡಿದೀನಿ, ನೀನ್ ಕಲ್ಲಿಡಿರಲ್ಲಮ್ಮ, ಏನೋ ಅಲ್ಲ.
ಅಯ್ಯೋ ದೇವ್ರೇ ಹೋಗು.
ಸರಸ್ವತಿಯೇ ನೀನು ಹೋಗಮ್ಮ, ಹೋಗು ನೀನು ಮನೆ ಹತ್ರಕ್ಕೆ ಹೋಗುವ. ಇವಳು ರೋಷತ್ ಮಲ್ಕೊಂಡಿಲ್ಲ ಅಂದರೆ ವಟ್ವಟ ವಟ್ವಟ ಅಂತ ಇರ್ತಾಳೆ.
ಚಳಿ ಗುಂದರಮ್ಮ, ನಾನೆಲ್ಲ ಹೋಗ್ಬಿಟ್ಲೇನೋ ಅನ್ಕೊಂಡು ಬಂದ್ಬಿಟ್ಟೆ ಗುಂದರಮ್ಮ.
ಓ ಇನ್ನೂ ಹೋಗಲ್ಲ ಹೋಗು. ಹ್ಞೂ ಇನ್ನೂ ದಂಡಿಗಿರ್ತಾಳೆ, ಹೋಗಲ್ಲ ಹೋಗು.
ಅಲ್ಲಮ್ಮ ಬತ್ತೀನಿ ಇದೆ. ಅವನೋರೆ ಆರು ತಿಂಗ್ಳಿಗೆ ಹೋಗ್ಬಿತ್ತಾನೆ, ನಿನ್ನೋರೆ ಮೂರು ತಿಂಗ್ಳಿಗೆ ಹೋಗ್ಬಿತ್ತೀಯ. ನನಗೆ ನಿಮ್ಮಿಬ್ಬರು ಮಧ್ಯದಾಗ ತಾಯೋದು ಬನ್ನದಲ್ಲಮ್ಮ. ಥೂ ಇವಳು ಒತ್ತಿಲು ಉದ್ದದ ಓತ.
ಲೇ ಹೋಗೋರೆಲ್ಲ ಹೋಗ್ಲಿ ಹೋಗೆ.
ಅತ್ತೆ ಅಂತೇನೆ.
ಅಷ್ಟೇ ಅಷ್ಟೇ, ಹೋಗೋರೆಲ್ಲ ಹೋಗ್ಲಿ ಹೋಗು, ಏನು ಮಾಡೋಕ್ಕಾಗ್ತದೆ. ಅವ್ರ ಟೈಮ್ ಮುಗೀತು, ಅವ್ರು ಹೋಗ್ತಾರೆ. ಟೈಮ್ ಮುಗಿದ್ಮೇಲೆ ದಾರಿ ಕಾಣಿಸ್ತದೆ ಅವ್ರಕ. ಒಂದು ಹೂಗಳು ಹಾಕಿರೋ ದಾರಿ, ಇನ್ನೊಂದು ಕಲ್ಲು ಮುಳ್ಳು ದಾರಿ. ಭಗವಂತನ ಯಾವ ದಾರಿ ತೋರಿಸ್ತಾನೋ ಆ ದಾರಿಯಾಗ ಹೋಗ್ತಾ ಇರಬೇಕು.
ಗುಂದರಮ್ಮ, ನಮ್ಮ ಅಮ್ಮನ ಎಂತ ದಡಗ ಓತಲೆ?
ಎಂಥ ದಾರಿಗೆ ಹೋಗ್ತಾಳಂದ್ರೆ?
ನೀನ್ ಇವಾಗ ಎಲ್ಲಿ ಅಲ್ಲೇಳೆ ಕಲ್ಲು ಮುಳ್ಳು ಒಂದು ದಾಡಿ, ಹೂವು ಒಂದು ದಾಡಿ ಅಂತ ಹೂ ದಡಗ ಓತಲೆ, ಕಲ್ಲು ಮುಳ್ಳಗ ಓತಲೆ?
ಹ್ಞೂ ನಾನೆಲ್ಲ ಒಳ್ಳೆ ಕೆಲಸಗಳು ಮಾಡಿರೋದು, ನಾನು ಹೂಗಳು ಹಾಸಿರೋ ದಾರಿಗೆ ಹೋಗೋದು, ಕಲ್ಲು ಮುಳ್ಳಾಗ ಹೋಗಲ್ಲ ನಾನು. ಓಹ್ ಎಂತ ಮಾತು ಎಂತ ಮಾತು. ಹ್ಞೂ ನಾನು ಯಾರ್ಕೇನು ದ್ರೋಹ ಮಾಡಿದ್ದೀನಿ? ಎಲ್ಲ ದ್ರೋಹ ಮೋಸ ದಗೆ ಮಾಡಿರೋರೇ ಕಲ್ಲು ಮುಳ್ಳು ಮೇಲೆ ಹೋಗೋದು, ಒಳ್ಳೆ ಕೆಲಸ ಮಾಡಿರೋ ಹೂಗಳ ಮೇಲೆ ಹೋಗೋದು. ನಾನು ಹೂಗಳ ದಾರಿಗೆ ಹೋಗೋದು, ಯಾರು ಏನೇನೋ ಹೇಳ್ಕೊಳ್ಳಿ ಬಿಡು.
ಆ ಆ ಭಗವಂತನ ಇಚ್ಛೆ. ಆ ಭಗವಂತನು ಕಣ್ಣು ಬಿಟ್ಕೊಂಡು ನೋಡ್ಕೊಂಡಿರ್ತಾನೆ ಯಾರು ಏನು ತಪ್ಪು ಮಾಡ್ತಾರೆ ಅಂತ. ಹ್ಞೂ ಚಿತ್ರಗುಪ್ತನು ಎಲ್ಲ ಬರ್ದಿಕ್ಕೊಂಡಿರ್ತಾನೆ ಬುಕ್ಕಾಗ.
ಅಯ್ಯೋ ಹೌದೇನ ದುಂದೊಡಮ್ಮ?
ಹೂನೇ ನಾವು ಮರ್ತೋಗ್ಬಿಡ್ತೀರ, ಅಯ್ಯೋ ಏನೋ ತಪ್ಪು ಮಾಡಿಬಿಟ್ರಲ್ಲ, ಹ್ಞೂ ಆಗಿದ್ದಾಗೋಯ್ತು ಬಿಡು, ಓ ಮೊನ್ನೆ ಅವಾಗೋ ಮಾಡಿದ್ದು, ಹ್ಞೂ ಬಿಡು ಎಲ್ಲರೂ ಮರ್ತೋಗವ್ರೆ ಅಂತ ನಾವು ಅನ್ಕೊಂಬಿಡ್ತೀರಿ. ಆದರೆ ದೇವರು ಹಂಗನ್ನಲ್ಲ, ಎಲ್ಲ ಬರ್ಕೊಂಡು ಇಕ್ಕೊಂಡಿರ್ತಾನೆ. ನಾವೇನೇ ತಪ್ಪು ಮಾಡಿದ್ರು ನಾವು ಹೋಗೋಷ್ಟ್ರೊಳಗಾಗಿ ದಾರಿ ಹತ್ರ ನಿಂತ್ಕೊಂಡಿಷ್ಟೊಳಗಾಗಿ ನೀನು ಈ ದಾರಿಗೆ ಹೋಗು, ನೀನು ಆ ದಾರಿಗೆ ಹೋಗು ಅಂತ ಹೇಳ್ತಾರೆ. ತಿಳಿದಾ?
ಅಯ್ಯೋ, ಊಲ ದಾಡಗ ಹೋಗ್ಬೇಕಂದ್ರೆ ಏನ್ ತೆತ್ತ ಮರಕ್ಕೆ ದುಂದರಮ್ಮ?
ದಾನ ಧರ್ಮ ಮಾಡಬೇಕು. ಯಾರನ ಮಾ ಊಟ ಇಲ್ಲಮ್ಮ ಅವರಷ್ಟು ಊಟ ಕೊಟ್ರಿ ಅಂತಂದರೆ ಅವ್ರಿಗೊಂದಷ್ಟು ಊಟ ಕೊಟ್ಟಬೇಕು. ಮೂಕು ಪ್ರಾಣಿಗಳ್ಗೆ ನೀರು ಆಸರೆ ಮಾಡಬೇಕು. ನಮ್ಗೊಂದೊತ್ತು ಊಟ ಇಲ್ಲ ಅಂತಂದರೂ ಪರವಾಗಿಲ್ಲ. ನಾನು ಅದಕ್ಕೆ ಹೇಳೋದು ನಿಂಕ, ಮನೆ ಮುಂದೆ ಒಂದಷ್ಟು ಮಡಿಕೆಯಾಗ ನೀರಿಕ್ಕೆ ನೀರಿಕ್ಕೆ ಆ ಮೂಕು ಪ್ರಾಣಿಗಳು ಬಂದು ಕುಡ್ಕೊಂಡು ಹೋದ್ರೆ ಒಳ್ಳೇದಾಗ್ತದೆ ಅಂತ. ನೀನು ಹೇಳೋದು ಮತ್ತೆ ಕೇಳ್ತೀಯ ನಂಕ?
ಅಯ್ಯೋ ನೀನು ಆವತ್ತೇ ಹೇಳಿದಲ್ಲ ದುಂದರಮ್ಮ, ತಾರುಣ್ಯತೆಯಲ್ಲಿ ಮರ್ತೆ ತತ್ತು ಅಲ್ಲಿ ಇತ್ತೀರಿ ನೀವು ಗಿರಿಗಳ ಹತ್ರ. ಹ್ಞೂ, ತಾತಿ ಇದು ಬತ್ತಿ ಎಲ್ಲ ಬಂದು ಕುಕ್ಕೊಂಡು ಹೋಗ್ತವೆ.
ಹ್ಞೂ, ಆ ಕೆಲಸ ಮಾಡಬೇಕು.
ಅಯ್ಯೋ ಅಕ್ಕ, ನಾನು ಮಡಿಕೆ ಕುಡ್ಕೆ ಏನು ಇಕ್ಕಿಲ್ಲಲೇ. ಹ್ಞೂ ಅಯ್ಯೋ ಹೋಗು, ಆ ಗುಬ್ಬಚ್ಚಿಗಳು ಬಂದರೆ ಎಲ್ಲ ಏಸಾಕ್ತವೆ, ಅದಕ್ಕೆ ನಾನು ಇಕ್ಕಿಲ್ಲಮ್ಮ ನೀರು. ಆ ಕಾಕಿಗಳು ಅಷ್ಟೇ ಬಂದರೆ ಕಾವು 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 ಅಂತ ಬುಡ್ಕೊಂತವೆ ಮನೆ ಹತ್ರ. ನಾನು ನೀರು ಇಕ್ಕಿಲ್ಲ, ನೀರು ಇಕ್ಕಿಲ್ಲ, ಹೋಗಿ ನೀನು.
ಹಂಗಂದ್ರೆ ನಮ್ಮ ಅಮ್ಮನು ಮುಳ್ಳು ಕಲ್ಲು ಮೇಲೆ ಹೋತಲ್ಲ. ಅಯ್ಯೋ ಗುಂದರಮ್ಮ, ಹಂಗೆಲ್ಲ ಮಾಡ್ಬೇಡ ಪಾಪ ಗುಂದರಮ್ಮ.
ಏ ಮುಚ್ಚುಬಾಯಿ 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 ಮುಚ್ಚುಬಾಯಿ, ದಾನ ಧರ್ಮ ಮಾಡು. ಹ್ಞೂ
ಮಾಡ್ತೀನಿ ಅಲ್ಲಮ್ಮ, ಮಾಡ್ತೀನಿ. ದಣ ದಣ ದಮ್ಮ ಎಲ್ಲ ಮಾಡ್ತೀನಿ ನಾನು. ಹ್ಞೂ ಮಾಡ್ತೀನಿ, ಇವಾಗಿಂದಲೇ ಮಾಡ್ತೀನಿ ನಾನು.
ಲೇ ಬಿರಿನ್ ಬಾರೇ.
ಹ್ಞೂ ಬರ್ತೀನಿ ಬರ್ತೀನಿ.
ಲೇ ಅಷ್ಟೊತ್ತು ಕಣ್ಣು ಮುಚ್ಕೊಂಡು ಮಲ್ಕೊಳ್ಳೆ ನೀನು, ಮಲ್ಕೊ ಕಣ್ಣು ಮುಚ್ಕೊಂಡು.
ನಾವು ಅಕ್ಕನ ಹೇಳ್ತಾ ಇದ್ಲ ಆವತ್ತಿನಕ, ಲೇ ಅಕ್ಕು ಮಡಿಕೆ ಕುಡ್ಕೆಗೆ ನೀರಿಕ್ಕೆ ನೀರಿಕ್ಕೆ ಗುಬ್ಬಚ್ಚಿಲ್ಕ ಕಾಕಿಲ್ಕ ಅಂತ. ನಾನು ಇಕ್ಕೇ ಇಲ್ಲ. ನಮ್ಮ ಅಕ್ಕನ ಹೇಳ್ದಂಗೆ ನಾನು ಕಲ್ಲು ಮುಳ್ಳ ಗೊತ್ತಿನ. ಇಲ್ಲ ಇಲ್ಲ, ಸರೋದ್ಮೇಕ ಇಕ್ತೀನಿ ನೀರು ಮಡಿಕೆಗ. ಹ್ಞೂ ಅಮ್ಮ ಅಮ್ಮ ಹೊಟ್ಟೆ ನೋವು ತಡೆಯೋಕ್ಕಾಗ್ತಾ ಇಲ್ಲ ನಂಗೆ. ಮನು ಎಲ್ಲಿದ್ಯಾ ಮನು, ಬೇಗ ಬಾರೋ ಮನು. ಮನು ಹೊಟ್ಟೆ ನೋವು ತಡೆಯೋಕ್ಕಾಗ್ತಾ ಇಲ್ಲ ಮನು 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 ಸುನೀತಕ್ಕ ಸುನೀತಕ್ಕ ಮನು ಮನು ಮನು. ಅಕ್ಕ ಹೆಂಗೈತಕ್ಕ ಹೊಟ್ಟೆ ನೋವು? ಒಂಜ ನನ್ನ ಕೈಲಿ ಹೊಟ್ಟೆ ನೋವು ತಡ್ಕೊಳಕ್ ಆಗ್ತಾ ಇಲ್ಲ ಒಂಜ, ಪ್ರಾಣನೇ ಹೋತಾಯ್ತು ಒಂಜ. ಎಂಥ ಕೆಲಸ ಆಗೋಯ್ತಕ್ಕ? ಡಾಕ್ಟ್ರು ಕ್ಯಾನ್ಸರು ಎರಡನೇ ಸ್ಟೇಜಿಗೆ ಬಂದದೆ ಅಂತ ಹೇಳವ್ರಂತೆ. ಹ್ಞೂ ಅವನು ಹೇಳಿದ್ನು ಬೆಳಗ್ಗೆ ನಿಮ್ಮನು. ಅಲ್ಲಕ್ಕ ಒಂದು ರೂಪಾಯಿ ಕೈಯಾಗ ಕಾಸಿಲ್ದಂಗೆ ಮಾಡ್ಕೊಂಬಿಟ್ರಲ್ಲಕ್ಕ, ಏನಕ್ಕ ಇದು ಇಂಥ ಕೆಲಸ ಆಗೋಯ್ತು? ಒಂಜ ನನ್ನ ಮಗನ ಕಣ ಫೋನ್ ಮಾಡು ಒಂಜ, ಕಾಸು ಇಸ್ಕೊಂಬರ್ತೀನಿ ಅಂತ ಹೋದ್ನು, ಇನ್ನೂ ಬಂದಿಲ್ಲ. ನಂಗೆ ಹೊಟ್ಟೆ ನೋವು ತಡ್ಕೊಳಕ್ ಆಗ್ತಾ ಇಲ್ಲ ಒಂಜ. ಅಲ್ಲಕ್ಕ ನಿಮ್ಮ ಅಮ್ಮನಿದ್ದಾಗ ಅಷ್ಟೆಲ್ಲ ದುಡ್ಡಿತ್ತಲ್ಲಕ್ಕ, ಎಲ್ಲ ಹಾಳು ಮಾಡ್ಬಿಟ್ಟವನಲ್ಲಕ್ಕ. ಹೇಳದ್ ನೀವು ಒಂಜ, ಅದೇನೋ ಫೋನಾಗ ಗೇಮ್ ಆಡೋದಂತೆ, ಗೇಮು ದುಡ್ಡು ಕಟ್ಟಿ. ಬೇಡಪ್ಪ ಬೇಡ, ಏನನ ಕೆಲ್ಸಕ್ಕನ ಸೇರ್ಕೊಳ್ಳೋ, ಏನನ ಮಾಡೋ ಅಂತಂದ್ರೆ ಹಿಂಗೆ ದಾರಿ ತಪ್ಪಿಟ್ನು ಒಂಜ. ನಾನು ಏನು ಮಾಡಲಿ ಒಂಜ, ಹೇಳಿದ ಮಾತು ಕೇಳಲ್ಲ. ಇವಾಗಿನ ಕಾಲದಾಗಿನ ಮಕ್ಕಳನ್ನ ಏನನ ಅಂದರೆ ಏನನ ಹೆಚ್ಚು ಕಡಿಮೆ ಮಾಡ್ಕೊಂಬಿಟ್ಟಾರೇನೋ ಅಂತ ಬೈಕೆ ನಾನು ಸುಮ್ಮನೆ ಇದ್ದೋಗಿದೆ. ಇಷ್ಟೊಂದು ದುಡ್ಡು ಹಾಳು ಮಾಡ್ತಾನೆ ಅಂತ ನಾನು ಅನ್ಕೊಂಡಿರಲಿಲ್ಲ ಒಂಜ. ನಂಗೆ ಹೊಟ್ಟೆ ನೋವು ತಡ್ಕೊಳಕ್ಕೆ ಆಗ್ತಾ ಇಲ್ಲ ಒಂಜ. ಅಕ್ಕ ನೀನು ನಿನ್ನ ಗಂಡ ಮನೆ ಕಣ ಹೊಲ್ಟೋಗಕ್ಕ, ಹೋಗಕ್ಕ. ಯಾಕೋ ನೀನು ನೋಡಿದ್ರೆ ನಂಗೆ ಹೊಟ್ಟೆ ಚುರುಕ್ಕಂತದೆ. ಅವ್ನಿಗೆ ಎತ್ತೋದ್ನೋ ಏನೋ ಪರೋಡಿ ಬಿದ್ದೋಗ್ಬಿಟ್ಟವನೆ. ಎಲ್ಲ ಹಾಳು ಮಾಡ್ಬಿಟ್ನಮ್ಮ ದುಡ್ಡನ್ನ, ಎಲ್ಲ ಹಾಳು ಮಾಡ್ಬಿಟ್ನು. ನಾನು ಯಾವ ಮಗ ಇಕ್ಕೊಂಡು ಹೋಗ್ಲಿ ಒಂಜ ನನ್ನ ಗಂಡ ಮನೆ ನೀನೇ ಹೇಳು ಒಂಜ, ಯಾವ ಮಗ ಇಕ್ಕೊಂಡು ಹೋಗ್ಲಿ? ಬರೀ ನೀರಿನ ಪ್ರಾಣನ ಹೋದ್ರೆ ನಂಗೆ ನೆಮ್ಮದಿ ಆಗ್ಬಿಡ್ತದೆ. ಇದು ಹಾಳಾದ ಪ್ರಾಣನೂ ಹೋಗ್ತಾ ಇಲ್ಲ. ಹಿಂಸೆ ಕೊಡ್ತಾಯ್ತು ಒಂಜ, ಹೊಟ್ಟೆ ನೋವು ನಂಗೆ ತಡಿಯೋಕ್ಕಾಗ್ತಾ ಇಲ್ಲ. ನೀನು ನೋಡಿದ್ರೆ ಹೊಟ್ಟೆ ಉರಿತದಕ್ಕ ನಂಕ. ಅವ್ರು ಯಾರ್ದು ಫೋನ್ ನಂಬರು ಇಲ್ಲ, ನಾನು ಫೋನ್ ಮಾಡೋಣ ಅಂತಂದರೆ. ಹಾಂ ನನ್ನ ಮಗನಿಗೆ ಫೋನ್ ಮಾಡು ಒಂಜ. ಹ್ಞೂ ಮಾಡ್ತೀನಿರಕ್ಕ.
ಆಂಟಿ ಸುನೀತಾ ಆಂಟಿ.
ಯಾರೋ ಬಂದವರಲ್ಲ ವಂಜ, ಯಾರೋ ಆಫೀಸರ್ ಇದ್ದಂಗವ್ರೆ. ಯಾರು ವಂಜ? ಈ ಬೇಕಾರಿ ಮನೆಗೆ ಯಾರು ಬರ್ತಾರೆ ನೋಡು. ಯಾರ ಮನೆಗೆ ಹೋಗೋಗಿ ನಮ್ಮ ಮನೆಗೆ ಬಂದಿರಬೇಕು.
ಸುನೀತಾ ಆಂಟಿ.
ಏ ಇಲ್ಲ, ನಿನ್ನ ಹೆಸ್ರು ಹೇಳ್ತಾವ್ ನೋಡು, ಯಾರೋ ಕಾರಾಗ ಬಂದವ್ರೆ.
ಸುನೀತಾ ಆಂಟಿ.
ಇಲ್ಲೇ ಅವರೇ, ಬನ್ನಿ ಸರ್, ಸರ್ ಬನ್ನಿ.
ಮುಂದುವರಿಯುವುದು.